ನಮಸ್ತೆ, ನೀವು ಕೇಳಿದ ಟೊಳ್ಳು ಮಾತು ಸುಳ್ಳಿಗಿಂತ ಕಡೆ ಎಂಬ ಗಾದೆ ಮಾತಿನ ವಿಸ್ತರಣೆ ಇಲ್ಲಿದೆ. ಗಾದೆಯ ಅರ್ಥ ಮತ್ತು ವಿಸ್ತರಣೆ. ಟೊಳ್ಳು ಮಾತು ಸುಳ್ಳಿಗಿಂತ ಕಡೆ ಎಂಬ ಗಾದೆ ಮಾತು ಹೇಳುವಂತೆ, ಸುಳ್ಳು ಹೇಳುವುದು ತಪ್ಪಾದರೂ ಅರ್ಥಹೀನ ಮತ್ತು ಆಧಾರವಿಲ್ಲದ ಮಾತುಗಳನ್ನು ಆಡುವುದು ಅದಕ್ಕಿಂತಲೂ ಹೆಚ್ಚು ಕೆಟ್ಟದ್ದು. ಇದನ್ನು ಆಳವಾಗಿ ಅರ್ಥ ಮಾಡಿಕೊಳ್ಳೋಣ. 1. ಸುಳ್ಳು ಮತ್ತು ಟೊಳ್ಳು ಮಾತಿನ ವ್ಯತ್ಯಾಸ. ಸುಳ್ಳು. ಸುಳ್ಳು ಎಂದರೆ ಸತ್ಯವನ್ನು ಮರೆಮಾಚಿ ಹೇಳುವ ಮಾತು. ಸುಳ್ಳು ಹೇಳುವವರಿಗೆ ತಾನು ಸುಳ್ಳು ಹೇಳುತ್ತಿದ್ದೇನೆ ಎಂಬ ಅರಿವಿರುತ್ತದೆ. ಸಾಮಾನ್ಯವಾಗಿ ಇದರ ಹಿಂದೊಂದು ಉದ್ದೇಶ, ಇನ್ನೊಬ್ಬರಿಗೆ ಮೋಸ ಮಾಡುವುದು, ತಪ್ಪಿಸಿಕೊಳ್ಳುವುದು ಇತ್ಯಾದಿ ಇರುತ್ತದೆ. ಇದು ತಪ್ಪು ಎಂದು ಎಲ್ಲರಿಗೂ ತಿಳಿದಿದೆ. ಟೊಳ್ಳು ಮಾತು. ಟೊಳ್ಳು ಮಾತು ಎಂದರೆ ಯಾವುದೇ ಆಧಾರವಿಲ್ಲದೆ, ವಿಷಯದ ಬಗ್ಗೆ ಸರಿಯಾದ ಜ್ಞಾನವಿಲ್ಲದೆ ಅಥವಾ ಯಾವುದೇ ನಿರ್ದಿಷ್ಟ ಉದ್ದೇಶವಿಲ್ಲದೆ ಮಾತನಾಡುವುದು. ಇದು ಸಾಮಾನ್ಯವಾಗಿ ಸಭೆ ಸಮಾರಂಭಗಳಲ್ಲಿ, ಚರ್ಚೆಗಳಲ್ಲಿ ಕಂಡುಬರುತ್ತದೆ. ಇಂತಹ ಮಾತುಗಳು ಸಮಯವನ್ನು ವ್ಯರ್ಥ ಮಾಡುವುದಲ್ಲದೆ ಕೇಳುಗರಿಗೆ ಗೊಂದಲ ಮತ್ತು ನಿರಾಶೆಯನ್ನು ಉಂಟುಮಾಡುತ್ತವೆ. 2. ಟೊಳ್ಳು ಮಾತು ಏಕೆ ಹೆಚ್ಚು ಕೆಟ್ಟದ್ದು? ಸಮಯ ವ್ಯರ್ಥ. ಟೊಳ್ಳು ಮಾತುಗಳು ಯಾವುದೇ ಪ್ರಯೋಜನವಿಲ್ಲದೆ ಅಮೂಲ್ಯವಾದ ಸಮಯವನ್ನು ವ್ಯರ್ಥ ಮಾಡುತ್ತವೆ. ಸುಳ್ಳನ್ನು ಬಯಲು ಮಾಡಬಹುದು, ಆದರೆ ಟೊಳ್ಳು ಮಾತಿನಲ್ಲಿ ಯಾವುದೇ ಸಾರವಿಲ್ಲದ ಕಾರಣ ಅದನ್ನು ಚರ್ಚಿಸುವುದೇ ವ್ಯರ್ಥ. ವಿಶ್ವಾಸಾರ್ಹತೆಯ ಕೊರತೆ. ನಿರಂತರವಾಗಿ ಟೊಳ್ಳು ಮಾತುಗಳನ್ನು ಆಡುವವರ ಮೇಲೆ ಜನರು ವಿಶ್ವಾಸವನ್ನು ಕಳೆದುಕೊಳ್ಳುತ್ತಾರೆ. ಇಂತಹ ಮಾತುಗಳು ಮಾತನಾಡುವವರ ವ್ಯಕ್ತಿತ್ವದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತವೆ. ಗುರಿ ತಪ್ಪಿಸುವುದು. ಯಾವುದೇ ಚರ್ಚೆಯ ಸಂದರ್ಭದಲ್ಲಿ ಟೊಳ್ಳು ಮಾತುಗಳು ಮುಖ್ಯ ವಿಷಯದಿಂದ ಗಮನವನ್ನು ಬೇರೆಡೆಗೆ ಸೆಳೆದು ಗೊಂದಲವನ್ನುಂಟುಮಾಡುತ್ತವೆ. ಇದರಿಂದ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಅಡ್ಡಿಯಾಗುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಸುಳ್ಳು ನೇರವಾಗಿ ಮೋಸ ಮಾಡುತ್ತದೆ. ಆದರೆ ಟೊಳ್ಳು ಮಾತುಗಳು ಪರೋಕ್ಷವಾಗಿ ಜನರನ್ನು ದಾರಿತಪ್ಪಿಸುತ್ತವೆ ಮತ್ತು ಯಾವುದೇ ಸಕಾರಾತ್ಮಕ ಫಲಿತಾಂಶಕ್ಕೆ ಅಡ್ಡಿಯಾಗುತ್ತವೆ. ಹಾಗಾಗಿ ಅರ್ಥವಿಲ್ಲದ ಮಾತುಗಳನ್ನು ಆಡುವ ಬದಲು ಸುಮ್ಮನಿರುವುದು ಉತ್ತಮ ಎಂದು ಈ ಗಾದೆ ಮಾತು ತಿಳಿಸುತ್ತದೆ.